ಎಲ್ಲರಿಗೂ ನಮಸ್ಕಾರ. ಹಿಂದಿನ ವಿಡಿಯೋದಲ್ಲಿ 7 ಚಕ್ರಗಳಲ್ಲಿ ಮೂಲಾಧಾರ ಚಕ್ರ, ಸ್ವಾಧಿಷ್ಠಾನ ಚಕ್ರ, ಮಣಿಪುರ ಚಕ್ರ, ಅನಾಹತ ಚಕ್ರ ಆಕ್ಟಿವೇಟ್ ಆದ್ರೆ ಏನೆಲ್ಲ ಅನುಕೂಲಗಳಾಗತ್ತೆ ದೈಹಿಕವಾಗಿ, ಮಾನಸಿಕವಾಗಿ, ಹಾಗೆ ಭಾವನಾತ್ಮಕವಾಗಿ ಅಂತೇಳಿ ಸಂಕ್ಷಿಪ್ತವಾಗಿ ತಿಳಿಸಿದ್ದೆ. ಹಾಗೆ ಯಾವೆಲ್ಲ ಬ್ರಾಸ್ಲೆಟ್ ಗಳನ್ನ ಧರಿಸಬಹುದು, ಕ್ರಿಸ್ಟಲ್ ಗಳನ್ನ ಧರಿಸಬಹುದು, ಹಾಗೆ ಯಾವ ಬೀಜ ಮಂತ್ರವನ್ನ ಹೇಳುವುದರ ಮೂಲಕ ನಾವು ಆ ಚಕ್ರಗಳನ್ನ ಆಕ್ಟಿವೇಟ್ ಮಾಡ್ಕೋಬಹುದು ಅಂತ ತಿಳಿಸಿದ್ದೆ. ಹಾಗಾದ್ರೆ ಇವತ್ತು 5ನೇ ಚಕ್ರ ವಿಶುದ್ಧಿ ಚಕ್ರ. ಈ ವಿಶುದ್ಧಿ ಚಕ್ರ ಅಂದ್ರೆ ಶುದ್ಧತೆ ಅಂತ ಹೇಳ್ತೀವಿ ನಾವು. ಈ ಒಂದು ಗಂಟಲಿನ ಭಾಗದಲ್ಲಿ ಆ ಒಂದು ಚಕ್ರ ಇರ್ತದೆ. ಇದರ ಬಣ್ಣ ನೀಲಿ. ಹಾಗಾದ್ರೆ ಈ ಒಂದು ಚಕ್ರದ ಒಂದು ಬೀಜ ಮಂತ್ರ ಅಂದ್ರೆ ಹಮ್. ಹಮ್ ಎನ್ನೋ ಬೀಜ ಮಂತ್ರವನ್ನ ಪ್ರತಿನಿತ್ಯ ನಾವು 108 ಸಾರಿ ಜಪಿಸಿದ್ದೆ ಆದ್ರೆ ಕ್ರಮೇಣ ಆ ಒಂದು ವಿಶುದ್ಧಿ ಚಕ್ರ ಆಕ್ಟಿವೇಟ್ ಆಗ್ತಾ ಬರ್ತದ. ಹಾಗಾದ್ರೆ ಈ ಒಂದು ಚಕ್ರ ಬ್ಲಾಕೇಜ್ ಆದಾಗ ಅಥವಾ ಇಂಬ್ಯಾಲೆನ್ಸ್ ಆದಾಗ ಏನೆಲ್ಲ ಸಮಸ್ಯೆಗಳಾಗತ್ತೆ ಅಂತಂದ್ರೆ, ಧ್ವನಿ ತಂತುಗಳಲ್ಲಿ ಸಮಸ್ಯೆಗಳು ಉಂಟಾಗುವಂಥದ್ದು, ಹಾಗೆ ಥೈರಾಯ್ಡ್ ಸಮಸ್ಯೆ ಬರುವಂಥದ್ದು, ಹೆಚ್ಚು ಸುಳ್ಳು ಮಾತನಾಡುವುದು, ಹಾಗೆ ಮಾತನಾಡ್ಲಿಕ್ಕೆ ಧೈರ್ಯವೇ ಇಲ್ಲ ಅಂತ ಅನ್ಸೋದು, ಹಾಗೆ ವಿದ್ಯಾಭ್ಯಾಸದಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸದಲ್ಲಿ ತೊಂದರೆ ಉಂಟಾಗುವುದು, ಗ್ರಹಣ ಶಕ್ತಿ, ನೆನಪಿನ ಶಕ್ತಿ ಕಡಿಮೆ ಆಗ್ತಾ ಬರುವುದು, ಈ ರೀತಿಯಾದಂತಹ ಸಮಸ್ಯೆಗಳು ಹೆಚ್ಚಾಗ್ತಾ ಬರ್ತವೆ. ಹಾಗಾದ್ರೆ ಈ ಒಂದು ಚಕ್ರ ಆಕ್ಟಿವೇಟ್ ಆದಾಗ ಅವರು ಉತ್ತಮ ಬರಹಗಾರರಾಗ್ತಾರೆ, ಉತ್ತಮ ಸಾಹಿತ್ಯಗಾರರಾಗ್ತಾರೆ, ಭಾಷಣಕಾರರಾಗೋದು, ಹಾಗೆ ವಾಕ್ ಚಾತುರ್ಯದಲ್ಲಿ ಒಳ್ಳೆ ವಾಕ್ಚಾತುರ್ಯರಾಗ್ತಾರೆ, ಹಾಗೆ ಕಾಲಜ್ಞಾನಿ ಕೂಡ ಆಗ್ಬೋದು. ಯಾಕಂದ್ರೆ ಈ ಚಕ್ರ ಅಧ್ಯಾತ್ಮದಲ್ಲಿ ಪ್ರಮುಖವಾದಂತಹ ಒಂದು ಚಕ್ರ. ಹಾಗಾದ್ರೆ ಈ ಚಕ್ರ ಆಕ್ಟಿವೇಟ್ ಆದ ನಂತರ ಆ ವ್ಯಕ್ತಿ ಹಿಂದೆ ಆಗಿ ಹೋಗಿದ್ರ ಬಗ್ಗೆ ಆಗ್ಲಿ, ಅಥವಾ ಪ್ರೆಸೆಂಟ್ ನಡೆಯುವಂತದ್ದಾಗಿರ್ಬೋದು, ಅಥವಾ ಮುಂದೆ ಆಗೋದ್ರ ಬಗ್ಗೆ ಕೂಡ ಅವನಿಗೆ ಆ ಒಂದು ಇಂಟ್ಯೂಷನ್ ಬರ್ಲಿಕ್ಕೆ ಪ್ರಾರಂಭ ಆಗ್ತದೆ. ಹಾಗೆ ವಿದ್ಯಾಭ್ಯಾಸದಲ್ಲಿ ಅಂದಾಗ ಮಕ್ಕಳಿಗೆ ನೀವು ರೇಖಿ ದೀಕ್ಷೆಯನ್ನ ಕೊಡಿಸಿ ನಂತರ ಅವ್ರಿಗೆ ರೇಖಿ ಅಥವಾ ನೀವೇ ಪೇರೆಂಟ್ಸ್ ಆಗ್ಲಿ ರೇಖಿ ಕಲಿತು ನೀವೇ ಪ್ರಾಕ್ಟೀಸ್ ಮಾಡ್ತಾ ನಂತರ ನಿಮ್ಮ ಮಕ್ಕಳಿಗೆ ರೇಖಿ ಕೊಡುವುದರಿಂದ ಅಥವಾ ಅವ್ರಿಗೂ ರೇಖಿ ದೀಕ್ಷೆ ಕೊಡಿಸಿ ನಂತರ ಅವ್ರಿಗೆ ಹೀಲಿಂಗ್ ಅವರೇ ಸ್ವತಃ ಮಾಡ್ತಾ ಬಂದಂಗೆ ಈ ಒಂದು ಚಕ್ರ ಆಕ್ಟಿವೇಟ್ ಆಗ್ತಾ ಬರ್ತದ. ಹಾಗೆ ಬೀಜ ಮಂತ್ರ ಹೇಳುವುದ್ರಿಂದ ಕೆಲವೊಂದು ಕ್ರಿಸ್ಟಲ್ಗಳು ಕೂಡ ಇರ್ತವ. ಆ ಒಂದು ಕ್ರಿಸ್ಟಲ್ಗಳನ್ನ ಧರಿಸುವುದರ ಮೂಲಕ ಕೂಡ ನಿಮ್ಮ ಮಕ್ಕಳಲ್ಲಿ ವಿದ್ಯಾಭ್ಯಾಸದಲ್ಲಿ ಸಾಕಷ್ಟು ಪ್ರಗತಿಯನ್ನ ಕಾಣ್ಬೋದು. ಹಾಗೆ ವಿಶುದ್ಧಿ ಚಕ್ರ ಮತ್ತೆ ಆಜ್ಞಾ ಚಕ್ರವನ್ನ ಹೀಲ್ ಮಾಡ್ತಾ ಬಂದಾಗ ವಿದ್ಯಾಭ್ಯಾಸದಲ್ಲಿ ಸಾಕಷ್ಟು ರೀತಿಯಾದಂತ ಪ್ರಗತಿಯನ್ನ ಕಾಣ್ಬೋದು. ಹಾಗಾದ್ರೆ ಈ ಒಂದು ಚಕ್ರವನ್ನ ಪ್ರತಿನಿತ್ಯವೂ ಕೂಡ ನೀವು ಪ್ರಾಕ್ಟೀಸ್ ಮಾಡ್ತಾ ಬರ್ಬೇಕು. ಎಲ್ಲಾ ಚಕ್ರಗಳನ್ನ ಪ್ರತಿನಿತ್ಯ ಹೀಲ್ ಮಾಡ್ತಾ ಬಂದಾಗೆ ನೀವು ಸಾಕಷ್ಟು ಬದಲಾವಣೆಯನ್ನ ನೀವು ಕಾಣ್ತಾ ಬರ್ಬೋದು. ಈಗ ವಿಶುದ್ಧಿ ಚಕ್ರ ಅಷ್ಟೇ ಅಲ್ಲ, ವಿದ್ಯಾಭ್ಯಾಸ ಅಂದಾಗ ಆಜ್ಞಾ ಚಕ್ರ ಕೂಡ ಅದಕ್ಕೆ ಕನೆಕ್ಟ್ ಆಗ್ತದ. ಆ ಒಂದು ಚಕ್ರವನ್ನ ನೀವು ಹೀಲ್ ಮಾಡ್ತಾ ಬಂದಾಗ ಸಾಕಷ್ಟು ರೀತಿಯಾದಂತಹ ಬದಲಾವಣೆಗಳು ನಿಮ್ಮಲ್ಲಿ ಕಾಣ್ತಾ ಬರ್ತದೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.